ಅವನ ಹೆಸರು ಆದಿತ್ಯ. ಇವನು ಒಂದು ದೊಡ್ಡ ಉದ್ಯೋಗಸ್ಥನಾದ ಕುಟುಂಬದಿಂದ ಬಂದವನಾಗಿದ್ದ. ಅವನಿಗೆ ಜೀವನದಲ್ಲಿ ಮದುವೆ ಎಂಬುದು ಒಂದು ಕೇವಲ ಕಾನೂನುಬದ್ಧ ಒಪ್ಪಂದವಾಗಿತ್ತು. ಸಂಸ್ಕಾರ, ಭಾವನೆಗಳ ಬಗ್ಗೆ ಅವನಿಗೆ ಕಾಡುವ ಕೆಲಸವೇಕೆ? ನಂದಿನಿ ಸರಳ ಮನಸ್ಸಿನ ಕನಸುಗಳನ್ನು ಬೆಳೆಸಿಕೊಂಡು ಬದುಕುತ್ತಿದ್ದ ಹುಡುಗಿ. ಅವಳಿಗೆ ಪ್ರೀತಿಯಲ್ಲಿ ನಂಬಿಕೆ ಇತ್ತು. ಮದುವೆ ಆಕೆಯ ಕನಸಿನ ಪ್ರಪಂಚ. ಆದರೆ ಆಕೆಯ ಕನಸುಗಳು ಪುಡಿಯಾಗುತ್ತವೆ ಎಂಬುದು ಅವಳಿಗೆ ಗೊತ್ತಿರಲಿಲ್ಲ. ಮದುವೆಯ ಆಯ್ಕೆ ಅವರಿಬ್ಬರ ಪಾಲಿಗೆ ಬೇರೆ ಬೇರೆ ರೀತಿಯಿತ್ತು. ಆದಿತ್ಯನ ಕುಟುಂಬಕ್ಕೆ ಸೌಕರ್ಯ, ಹಣ, ಸಂಬಂಧಗಳ ಬೆಳೆಸುವುದು ಮುಖ್ಯ. ಆದರೆ ನಂದಿನಿಯ ಕುಟುಂಬಕ್ಕೆ ಮದುವೆ ಪವಿತ್ರ ಬಂಧನ. ತಂದೆ ತಾಯಿಯ ಒತ್ತಡದ ಕಾರಣಕ್ಕೆ ನಂದಿನಿ ತನ್ನ ಭಾವನೆಗಳನ್ನ ತ್ಯಜಿಸಿ ಆದಿತ್ಯನಿಗೆ ಮದುವೆಯಾಗಲು ಒಪ್ಪಿಕೊಳ್ಳುತ್ತಾಳೆ. ಆದರೆ ಆದಿತ್ಯನಿಗೆ ಇದು ಕೇವಲ ಕುಟುಂಬದ ಒತ್ತಡಕ್ಕೆ ಒಳಗಾಗುವ ಕಾಗದದ ಮೇಲೆ ಮಾಡಿರುವ ಒಪ್ಪಂದವಾಗಿತ್ತು. ಅವನಿಗೆ ನಂದಿನಿಯ ಬಗ್ಗೆ ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ. ಮದುವೆಯ ಮೊದಲ ದಿನವೇ ನಂದಿನಿಗೆ ಅಸಹನೀಯ ಹೊಣೆಗಾರಿಕೆಗಳು ಶುರುವಾಗುತ್ತವೆ. ಆದಿತ್ಯ ಯಾವಾಗಲೂ ಉದ್ಯೋಗದಲ್ಲಿ ಬಿಸಿ. ಅವನಿಗೆ ನಂದಿನಿಯ ಬಗ್ಗೆ ಗಮನವಿಲ್ಲ, ಮಾತಿಗೆ ಸಮಯವಿಲ್ಲ. ಇನ್ನು ನಂದಿನಿಯ ಪಾಲಿಗೆ ಈ ಅಸಡ್ಡೆ ಸಹಿಸಲಾಗದು. ನೀನು ನನ್ನ ಜೊತೆ ಇರುವೆಯಾ, ಇಲ್ಲವೇ ಈ ಮನೆಯ ವಸ್ತುವ? ಆಕೆಯ ಮನಸ್ಸು ಪ್ರಶ್ನಿಸುತ್ತಿತ್ತು. ಆದಿತ್ಯನ ಗಮನ ಬೇರೆ ಕಡೆ. ಆತನಿಗೆ ಪ್ರೀತಿ ಎಂಬ ಅರ್ಥವೇ ಗೊತ್ತಿರಲಿಲ್ಲ. ಅದೇ ದಿಕ್ಕಿನಲ್ಲಿ ನಂದಿನಿ ಬೇರೆ ದಾರಿಗೆ ಸಾಗುತ್ತಿದ್ದಳು. ಅಳಲು, ಏಕಾಂತ, ಅನಿರೀಕ್ಷಿತ ಭವಿಷ್ಯ. ಒಮ್ಮೆ ಆಕೆಗೆ ತೀವ್ರ ಜ್ವರ ಬಂದರೂ ಆದಿತ್ಯನಿಗೆ ಅಷ್ಟೊಂದು ಗಮನವಿರಲಿಲ್ಲ. ಆಕೆಗೆ ಪೋಷಕರ ಮನೆಯವರು ಕರೆ ಮಾಡಿ ನನ್ನ ಮಗಳು ಹಿತದಿಂದಿದ್ದಾಳೆ ಎಂದು ಕೇಳಿದಾಗ ಅವಳು ಚೆನ್ನಾಗಿದ್ದಾಳೆ ಎಂದು ಕೇವಲ ಹೊಗಳಿದ ಉತ್ತರ ಕೊಟ್ಟನು. ಆದರೆ ನಿಜವಾದ ನಂದಿನಿಯ ಸ್ಥಿತಿ ಅವಳಿ ಮಳೆಗಾಲದ ಒಂಟಿತನದಂತೆ. ನಂದಿನಿಯ ಹೃದಯ ದಿನಕ್ಕೊಂದು ತುಂಡಾಗಿ ಬಿದ್ದು ಹೋಗುತ್ತಿತ್ತು. ಅವಳಿಗೆ ತನ್ನ ಭಾವನೆಗಳನ್ನು ಹೇಳಲು ಯಾರೂ ಇಲ್ಲ. ಈ ಮನೆಯಲ್ಲಿ ಪ್ರೀತಿ ಇಲ್ಲ, ಮಾತು ಇಲ್ಲ, ಮಡದಿ ಗಂಡನ ಸಂಬಂಧದಲ್ಲಿಯೇ ಭಿನ್ನತೆ. ನಂದಿನಿ ಈ ಶೂನ್ಯತೆಯಲ್ಲಿ ತಾನೇ ತನ್ನನ್ನು ಹುಡುಕಿಕೊಳ್ಳಲು ಪ್ರಾರಂಭಿಸುತ್ತಾಳೆ. ಇನ್ನೊಂದು ದಿನ ಆಕೆಯ ಬಾಲ್ಯದ ಸ್ನೇಹಿತ ಶ್ರುತಿ ಭೇಟಿಯಾದಳು. ನೀನು ಮದುವೆ ಆದ್ಮೇಲೆ ಹೇಗಿದೆ ನಂದು ಎಂದು ಕೇಳಿದಳು. ನಂದಿನಿ ಹಸು ಹಸಿಯಾಗಿದ್ದ ಮುಖಕ್ಕೆ ಬದಲಾಗಿ ನಿರ್ಜೀವ ನಗು ಕೊಟ್ಟಳು. ಹೆಚ್ಚಾಗಿ ಬದಲಾಗಿದೆ. ಏನಾದರೂ ತೊಂದರೆ ಇದೆಯಾ? ಶ್ರುತಿ ಕುತೂಹಲದಿಂದ ಕೇಳಿದಳು. ನಂದಿನಿಯ ಕಣ್ಣು ನೀರಾಯಿತು. ಪ್ರೀತಿ ಇಲ್ಲದ ಮದುವೆಯಲ್ಲಿ ನಾನು ಎಲ್ಲಿ ನನ್ನ ಜೀವನವನ್ನು ಹುಡುಕಲಿ? ಶ್ರುತಿ ತಕ್ಷಣ ಅವಳನ್ನು ತಬ್ಬಿಕೊಂಡಳು. ನೀನು ಪ್ರೀತಿಯ ಹಸಿರು ತೋಟವನ್ನು ಕಲ್ಪಿಸಿಕೊಂಡಿದ್ದೆ, ಆದರೆ ಮರುಭೂಮಿಯಲ್ಲಿ ಮುಳುಗಿದೆಯ. ನಂದಿನಿಗೆ ಸ್ವತಃ ತನ್ನನ್ನು ಹುಡುಕಬೇಕಾದ ಸಮಯ ಬಂದುಬಿಟ್ಟಿತ್ತು. ಅವಳಿಗೆ ತನ್ನ ಬಾಳನ್ನು ಪ್ರೀತಿಯಿಂದ ಅಲಂಕರಿಸಬೇಕು, ಹಿಗ್ಗಿಸಿ ಬದುಕಬೇಕು, ಸ್ವತಂತ್ರತೆಯ ಕಡೆ ಹೆಜ್ಜೆ ಹಾಕಬೇಕು. ಒಮ್ಮೆ ರಾತ್ರಿ ಆಕೆಯ ಕಿಟಕಿಯಿಂದ ಬಾಗಿಲು ಬಿಟ್ಟಿತ್ತು. ಮಳೆ ಬೀಳುತ್ತಿತ್ತು. ಅವಳ ಜೀವನವು ಹಾಗೆಯೇ ತಣ್ಣನೆಯ ಆಳವಿಟ್ಟ ಏರಿಯಂತೆ. ಅದೇ ಹೊತ್ತಿಗೆ ಆದಿತ್ಯ ಫೋನಿನಲ್ಲಿ ಕೆಲಸ ಮಾಡುತ್ತಿದ್ದನು. ನಾನು ನಿನ್ನೊಡನೆ ಮಾತಾಡಬೇಕಾಗಿದೆ ಎಂದು ಅವಳು ಧೈರ್ಯವಾಗಿ ಹೇಳಿದಳು. ಆದಿತ್ಯ ಕಣ್ಣು ಮೇಲೆತ್ತಿ ಹೇಳು ಎಂದ. ನಾನು ಪ್ರೀತಿಯಿಲ್ಲದ ಜೀವನ ಸಾಗಿಸಬೇಕಾಗಿಲ್ಲ. ನಾನು ಇಲ್ಲಿಂದ ಹೊರಟು ಹೋಗಬೇಕು. ಆದಿತ್ಯ ಕಣ್ಣೀರನ್ನು ನೋಡಿದರೂ ಅವನು ಮೌನವಾಗಿದ್ದ.
ನಿನ್ನ ಈ ಮೌನವೇ ನನಗೆ ಉತ್ತರ. ನಾನು ಇಲ್ಲಿಂದ ಹೊರಡುತ್ತಿದ್ದೇನೆ. ನಂದಿನಿ ತನ್ನ ಬ್ಯಾಗ್ ಎತ್ತಿಕೊಂಡು ಹೊರಟು ಹೋದಳು. ಇನ್ನು ಮುಂದೆ ಆಕೆಗೆ ಪ್ರೀತಿಯ ಹಸಿರು ತೋಟ ಹುಡುಕಬೇಕಿತ್ತು. ಮರುಭೂಮಿಯಲ್ಲಿ ಬಿದ್ದು ಹೋಗುವುದಿಲ್ಲ ಎಂಬ ನಿರ್ಧಾರ. ನಂದಿನಿ ಹೊಸ ಜೀವನಕ್ಕೆ ಕಾಲಿಟ್ಟಳು. ಹೊಸ ಉದ್ಯೋಗ ಆರಂಭಿಸಿದಳು. ಹೊಸ ಸ್ನೇಹಿತರು, ಹೊಸ ಕನಸುಗಳೊಂದಿಗೆ ಬದುಕು ಕಟ್ಟಿಕೊಳ್ಳಲು ಪ್ರಾರಂಭಿಸಿದಳು. ಪ್ರೀತಿಯ ವ್ಯಾಖ್ಯಾನ ಹೊಸದಾಯಿತು. ಸ್ವತಃ ತನ್ನನ್ನು ಪ್ರೀತಿಸಲು ಆರಂಭಿಸಿದಳು. ಆದಿತ್ಯ ಏನಾದ? ಅವನು ಮೊದಲ ಬಾರಿಗೆ ಆಕೆಯ ಅರಿತುಕೊಳ್ಳಲು ಪ್ರಾರಂಭಿಸಿದನು. ಆದರೆ ಅದು ತುಂಬಾ ತಡವಾಗಿತ್ತು. ಅವನು ಕಳೆದುಕೊಂಡಿದ್ದನ್ನು ಮರಳಿ ಪಡೆಯಲು ಸಾಧ್ಯವಿರಲಿಲ್ಲ. ನಂದಿನಿಯ ಈ ಕತೆ ನಮಗೆ ಪ್ರೀತಿಯ ಪ್ರಾಮುಖ್ಯತೆಯನ್ನು ಕಲಿಸುತ್ತದೆ. ಮದುವೆ ಕೇವಲ ಒಪ್ಪಂದವಲ್ಲ. ಜೀವನದಲ್ಲಿ ಪ್ರೀತಿ ಇಲ್ಲದ ಸಂಬಂಧವನ್ನು ಬಲವಂತವಾಗಿ ಹಿಡಿದಿಟ್ಟರೆ ಅದು ನಮಗೆ ನೋವು ನೀಡುತ್ತದೆ. ನಿಜವಾದ ಪ್ರೀತಿ ಒತ್ತಡವಲ್ಲ, ಅದು ಒಂದು ಸ್ವಾತಂತ್ರ್ಯದ ಹಸಿರು ತೋಟ. ನಂದಿನಿ ತನ್ನ ಜೀವನವನ್ನು ಹೊಸ ರೂಪದಲ್ಲಿ ಕಟ್ಟಿಕೊಂಡಳು. ಆದಿತ್ಯ ಮೌನದಲ್ಲೇ ತನ್ನ ತಪ್ಪನ್ನು ಅರಿತುಕೊಂಡನು. ಆದರೆ ಪ್ರೀತಿಗೆ ಸಮಯವಿರಬೇಕು, ಇಲ್ಲವೇ ಅದು ಕಳೆದು ಹೋಗುತ್ತದೆ.